ಹೇಳಿದಾಗ ಪವಿತ್ರ, ಆಯ್ತಾಯ್ತು, ನೀನಿನ್ನೂ ಸೆವೆಂತ್ ಮುಗಿಸಿ ಕಾಲೇಜಿಗೆ ಬಂದು ಪಿ ಯು ಸಿ ಮುಗಿಸಿದಾಗ ತಾನೇ, ಅಷ್ಟರಲ್ಲಿ ನಿನ್ನ ಆಸೆ ಬದಲಾಯಿಸಿದ್ರೂ ಬದಲಾಯಿಸಿರುತ್ತೆ. ಒಟ್ಟಿನಲ್ಲಿ ಚೆನ್ನಾಗಿ ಓದು, ವಿದ್ಯೆ ಇದ್ರೇನೆ ಮನುಷ್ಯನಿಗೆ ಬೆಲೆ, ಸ್ಥಾನ, ಮಾನ ಎಲ್ಲ. ನಿಂದೇನು ಯೋಚನೆ ಇಲ್ಲ ನನಗೆ, ಚೆನ್ನಾಗಿ ಓದ್ತೀಯ, ಹೆಣ್ಮಕ್ಳೇ ವಾಸಿ, ಭಯ ಭಕ್ತಿಯಿಂದ ಓದ್ತಾರೆ. ಈ ಗಂಡು ಮಕ್ಕಳದೇ ತಲೆನೋವು. ನಮ್ಮ ಅಚ್ಚುಗಂತೂ ಮೂರು ಹೊತ್ತು friends, cricket, T V, mobile ಇದ್ದರೆ ಸಾಕು, ಹತ್ತನೇ ಕ್ಲಾಸ್ ಅನ್ನೋ ಭಯನೇ ಇಲ್ಲ. ಒಳ್ಳೆ ಮಾರ್ಕ್ಸ್ ಬಂದರೆ ಒಳ್ಳೆ ಕಾಲೇಜ್, ಇಲ್ದಿದ್ರೆ ಅವನ ಹಣೆ ಬರಹ. ಹೇಳಿ ಹೇಳಿ ನನಗಂತೂ ಸಾಕಾಗಿದೆ. ಪವಿತ್ರಾಲ ಯೋಚನೆ ಈಗ ಅಣ್ಣನ ಕಡೆ ಹರಿದಿರೋದು ಗಮನಿಸಿ ಪೂಜಾ ಎದ್ದು ಹೊರಗೆ ಹೋದ್ಲು ಟಿ ವಿ ನೋಡಲು. ಮರುದಿನ ಸಂಜೆ ದೇವರಿಗೆ ದೀಪ ಹಚ್ಚಿಟ್ಟು ಅಷ್ಟೋತ್ತರಗಳನ್ನು ಓದಿ ಹೋಮ್ವರ್ಕ್ ಮಾಡುತ್ತಿದ್ದ ಮಗಳ ಪಕ್ಕದಲ್ಲೇ ಕುಳಿತ ಪವಿತ್ರ, ನೆನ್ನೆ ಸ್ಕೂಲ್ನಿಂದ ಬಂದ ಕೂಡಲೇ ಏನೋ ಹೇಳೋಕೆ ಬಂದೆ, ನಾವಿಬ್ಬರೂ ಏನೋ ಮಾತನಾಡ್ತಾ ಮರೆತೇ ಬಿಟ್ವಿ ಅಲ್ವಾ, ಏನದು? ಹೌದು, ತುಂಬ ಇಂಪಾರ್ಟೆಂಟ್ ಆಗಿ ಹೇಳಬೇಕು ಅಂದ್ಕೊಂಡೆ, ಮರೆತುಬಿಟ್ಟೆ. ಈಗ ಹೇಳು. ಈ ರೋಡ್ ಎಂಡ್ನಲ್ಲಿ ಒಬ್ಬ ವಯಸ್ಸಾದ ಅಜ್ಜ ಅಜ್ಜಿ ಇಬ್ಬರು ಗಂಡು ಮಕ್ಕಳು ಇಬ್ಬರು ಸೊಸೆ ಇದ್ದರು ಗೊತ್ತಾ? ಅದೇ ಎಂಡ್ ಹೌಸ್ ಫ್ಯಾಮಿಲಿ ಅಂತಿದ್ವಲ್ಲ. ಹ್ಞೂ, ಅವರ ಮನೆ ಖಾಲಿ ಮಾಡಿಬಿಟ್ಟಿದ್ದಾರೆ. ಹೌದಾ? ಅವರ ಮನೆಯಲ್ಲಿರೋರೆಲ್ಲ ತುಂಬ ಒಳ್ಳೆಯವರು. ಅಯ್ಯಂಗಾರಾದರೂ ಬರ್ತಿರಲಿಲ್ಲ, ತುಂಬ ಎಜುಕೇಟೆಡ್. ಅವರ ಗಂಡು ಮಕ್ಕಳು ಸೊಸೆಂದ್ರು ಕೂಡ ಕೆಲಸಕ್ಕೆ ಹೋಗ್ತಾ ಇದ್ರು. ಆಶ್ಚರ್ಯದಿಂದ ನೆನೆಸಿಕೊಂಡ್ಲು ಪವಿತ್ರ. ಏನಾಯ್ತೋ ಏನೋ, ಯಾರಿಗೂ ಹೇಳದೆ ಕೇಳದೆ ಇದ್ದಕ್ಕಿದ್ದಂತೆ ಖಾಲಿ ಮಾಡಿದ್ದಾರೆ. ಯಾಕೋ ಅಷ್ಟು ವರ್ಷದಿಂದ ಇದ್ದು ಹೇಳಬಾರ್ದಾ? ಹೋಗಲಿ ಬಿಡಮ್ಮ, ಎಲ್ಲರಿಗೂ ಹೇಳಿಯೇ ಹೋಗ್ಬೇಕಾ? ಅದೇಕೆ ನೀವು ಇಷ್ಟೊಂದು ಯೋಚನೆ ಮಾಡ್ತಾ ಇದ್ದೀರಾ? ಏನೋ ಮಾತಿಗಂದೆ, ಅದಕ್ಕೇನೀಗ? ಆ ಮನೆ ಬಾಡಿಗೆಗೆ ಈಗ ಬಂದಿರೋರು ಯಾರು ಗೊತ್ತಾ? ನನ್ನ ಕ್ಲಾಸ್ಮೇಟ್ ವಂದನಾ ಅಂತ. ತುಂಬ ಸಾಹುಕಾರರು. ಅವರ ಅಪ್ಪ ದುಬೈಯಲ್ಲಿದ್ದಾರೆ. ಎಷ್ಟೊಂದು ದುಡ್ಡು ಕಳಗಿಸ್ತಾರಂತೆ ಗೊತ್ತಾ ತಿಂಗಳು ತಿಂಗಳು. ಅಷ್ಟೊಂದು ಸಾಹುಕಾರಾದರೆ ಬಾಡಿಗೆಗೆ ಯಾಕೆ ಬರ್ತಾರೆ? ಮನೆಯೇ ಕೊಂಡ್ಕೊಂಡಿರೋರು. ಅಲ್ಲದೆ ದುಬೈನಲ್ಲಿದ್ದಾರೆ ಅಂದ ಮಾತ್ರಕ್ಕೆ ಲಕ್ಷಗಟ್ಟಲೆ ಬರುತ್ತೆ ಅಂದ್ಕೊಳ್ಳೋದು ಆಗಲ್ಲ. ದೂರದ ಬೆಟ್ಟ ನುಣ್ಣಗೆ ಅಂತಾರಲ್ಲ ಹಾಗೆ. ಇಲ್ಲಿನ ಜೀವನ ಜನರೇ ಚಂದ, ಅಲ್ಲಿ ತುಂಬ ಕಷ್ಟ. ಒಂದು ಹೊತ್ತು ಒಂದು ಹತ್ತು ವರ್ಷ ದುಬೈನಲ್ಲಿ ಕೆಲಸ ಮಾಡಿ ಬಂದವಳಂತೆ ಪವಿತ್ರ ವ್ಯಾಖ್ಯಾನಿಸಿದ್ಲು. ಸುಮ್ಮನಿರಮ್ಮ, ಎಲ್ಲ ಗೊತ್ತಿರೋ ಹಾಗೆ ಮಾತನಾಡಬೇಡ. ಅವರ ಹತ್ರ ತುಂಬ ದುಡ್ಡಿದೆ, ಸ್ವಂತ ಮನೇನೂ ಇದೆ. ಎಚ್ ಎಸ್ ಆರ್ ಲೇಔಟ್ನಲ್ಲಿ ತುಂಬ ದೊಡ್ಡ ಮನೆ ಅಂತೆ. ಅವರಮ್ಮನಿಗೆ ಈ ಕಡೆ ಬ್ಯಾಂಕ್ ಮರ್ಚ್ಗೆ ಟ್ರಾನ್ಸ್ಫರ್ ಆಯ್ತಂತೆ, ಅದಕ್ಕೆ ಇಲ್ಲಿ ಬಾಡಿಗೆಗೆ ಕೊಟ್ಟು ಇಲ್ಲೇ ಬಂದರು. ಅವಳಿಗೂ ಸ್ಕೂಲ್ಗೆ ಹತ್ತಿರ ಆಗುತ್ತೆ ಅಂತ. ಇಬ್ಬರಿಗೆ ಅಷ್ಟೊಂದು ದೊಡ್ಡ ಮನೆ ಯಾತಕ್ಕೋ? ಇಬ್ಬರೇ ಹೆಂಗಸರು ಇರೋಕೆ ಭಯ.
ಮೇಂಟೈನ್ ಮಾಡೋದು ಕಷ್ಟ. ನಾನು ಒಂದ್ಸರ್ತಿ ಯಾವುದೋ ಹಬ್ಬಕ್ಕೆ ಹೋಗಿದಾಗ ನೋಡಿದ್ದೀನಿ. ದೊಡ್ಡದು, ತುಂಬ ಚೆನ್ನಾಗಿದೆ. ಕರೆದಿದ್ದಾಳೆ ನನ್ನ, ಹೋಗಬೇಕು. ಪರವಾಗಿಲ್ವೇ, ನೀನು ಯಾರ ಜೊತೆನೋ ಬೆರ್ತಿರಲಿಲ್ಲ, ಒಳ್ಳೇದಾಯಿತು. ಇಷ್ಟು ಹತ್ತಿರ ನಿನ್ನ ಸ್ಕೂಲ್ ಫ್ರೆಂಡ್ ಬಂದಿರೋದು ಪೂಜಾ ಅನುಮಾನಿಸಿದ್ಲು. ಅವಳು ಆ್ಯಕ್ಚುಲಿ ನನಗೇನೂ ಅಷ್ಟು ಕ್ಲೋಸ್ ಅಲ್ಲ. ಅವಳು ತುಂಬ ಮಾತು, ಬಾಯ್ಸ್ ಆಗಿ ಆಡ್ತಾಳೆ, ಜೋರು. ನೀನು ಬಿಡು, ನಿಮ್ಮಪ್ಪನ ತರಹ ಮೂಸುಂಡಿ, ಎಲ್ಲರಲ್ಲೂ ತಪ್ಪು ಕಂಡುಹಿಡಿಯೋದು. ಅವಳು ಈ ಕಾಲಕ್ಕೆ ತಕ್ಕ ಹಾಗಿದ್ದಾಳೆ, ನೀನು ಇಲ್ಲ ಅಷ್ಟೇ. ಪವಿತ್ರಾಳ ಬೋಧಿಕೆಗೆ ಪೂಜಾಳ ಮನಸ್ಸು ನೊಂದಿತು. ಆದರೂ ತೋರ್ಪಡಿಸಿಕೊಳ್ಳದೆ ಕಟುವಾಗಿ ನುಡಿದ್ಲು. ಆಯ್ತು ಬಿಡಮ್ಮ, ಈ ಮಾತನ್ನು ನೂರು ಸತಿ ಹೇಳಿದ್ದೀರಾ. ನಾನು ಅಪ್ಪನ ತರಹ ಏನೀಗ ಬದಲಾಯಿಸೋಕ್ಕಾಗುತ್ತಾ? ಅದೇ ರಕ್ತ ಅಲ್ವಾ, ಅದಕ್ಕೆ ಹಾಗಿದ್ದೀನಿ. ಅಬ್ಬಬ್ಬ, ಎಷ್ಟು ಮಾತನಾಡ್ತೀಯ ನೋಡು. ನಾನೇನಂದೆ, ಕಾಲಕ್ಕೆ ತಕ್ಕ ಹಾಗಿರಬೇಕು ಅಂದೆ. ಎಲ್ಲರೊಂದಿಗೆ ಬೆರಿಬೇಕು, ಮಾತನಾಡಬೇಕು ಅಂದಿದ್ದೆ ತಪ್ಪಾ? ನೀವು ಹೇಳೋದು ತಪ್ಪಲ್ಲ ಅಮ್ಮ, ನಿಮ್ಮ ಹತ್ರ ಏನಾದರೂ ಹೇಳ್ಕೊಳ್ಳೋದೇ ನಮ್ಮ ತಪ್ಪು. ಪೂಜಾ ಸಿಡುಕುತ್ತಾ ಎದ್ದು ಹೋದಾಗ ಪವಿತ್ರ ಅಪ್ರಭಿತಳಾದ್ಲು. ಅಬ್ಬಾ, ನಮ್ಮ ದೇಹದಿಂದ ಹೊರಬಂದ, ನಮ್ಮಿಂದ ಪೋಷಣೆ ಪ್ರೀತಿ ಪಡೆದ ಮಕ್ಕಳು ಅದೆಷ್ಟು ನಮಗಿಂತ ಭಿನ್ನವಾಗಿರ್ತಾರೆ. ಚಿಕ್ಕವರಿರುವಾಗ ಎಡಬಿಡದೆ ಆರಾಧಿಸುವ, ನಮ್ಮ ಸೆರಗಿನ ತುದಿಯನ್ನೇ ಪ್ರಪಂಚವೆಂದು ಭಾವಿಸುವ ನಮ್ಮ ಮಕ್ಕಳೇ ಬೆಳೆದ ನಂತರ ಅದೆಷ್ಟು ಬದಲಾಗಿ ನಮ್ಮನ್ನೇ ಎದುರಿಸಿ ಮಾತನಾಡ್ತಾರೆ. ಇದೇ ಏನೋ ಸೃಷ್ಟಿಯ ವೈಚಿತ್ರ್ಯ. ಇತ್ತೀಚೆಗೆ ಪೂಜಾ ಬಹಳ ಬದಲಾಗ್ತಿದ್ದಾಳೆ. ಮಾತಿಗೆ ಮಾತು ಜೋಡಿಸ್ತಾಳೆ. ಅವನೂ ಅಷ್ಟೇ, ಕೈಗೆ ಬಾಯಿಗೆ ಸಿಲ್ಲ, ಸದಾ ಹೊರಗಿನ ಪ್ರಪಂಚ. ಸಿಕ್ಕಾಗ ಕೇಳಿದ್ರೆ ಬಾಯಿ ಬಿಡ್ತಾನೆ. ಒಂದಿನ ಇವರಿಗೆ ಬಿಡುವಾಗಿ ಹೇಳಿ ಇಬ್ಬರಿಗೂ ಸರಿಯಾಗಿ ಮಾಡಿಸ್ಬೇಕು ಎಂದು ಆಲೋಚಿಸುತ್ತಾ ಗಲ್ಲದ ಮೇಲೆ ಕೈ ಇಟ್ಟು ಕೂತಿದ್ದ ಪವಿತ್ರಾಳನ್ನು ಮುರಳಿ ಬಂದು ಬೆನ್ತಟ್ಟಿದಾಗ ಪವಿತ್ರ ಎಚ್ಚರಗೊಂಡ್ಳು. ಏನಿಷ್ಟು ಡೀಪಾಗಿ ಯೋಚಿಸ್ತಾ ಇದ್ದೆ? ಗಂಡನಿಗೆ ಹೇಳೋಣವೆಂದು ಬಾಯಿ ತೆಗೆದವಳು ಅವನ ಮೊಗದಲ್ಲಿ ಮೂಡಿ ನಿಂತಿದ್ದ ಆಯಾಸ, ಬಳಲಿದ ಅವನ ಕಣ್ಗಳನ್ನು ನೋಡಿ ಮಾತು ನುಂಗಿ ಏನಿಲ್ಲ ಎಂದ್ಲು. ಏನಾದರೂ ಇದ್ದರೆ ಹೇಳಿಬಿಡು, ಮತ್ತೆ ಪೂಜೆ ಗೀಜೆ ವಿಷಯನ? ನಿಮ್ದೊಳ್ಳೆ ಕತೆ ಆಯಿತು. ಬೇರೇನೋ ಹೀಗೆ ಕೊಡಿ ಬ್ಯಾಗನ್ನು, ನಡೀರಿ ಕಾಫಿ ತರ್ತೀನಿ ಕರುಣೆಯಿಂದ ನುಡಿದು ಬ್ಯಾಗನ್ನು ತೆಗೆದುಕೊಂಡು ರೂಮಿನತ್ತ ನಡೆದಳು. ಸುಧಾರಿಸ್ಕೊಳ್ಳಿ, ನಿಮ್ಗಿಷ್ಟ ಅಂತ ಹಿಚ್ಕಿದ ಬೇಳೆ ಸಾರು ಮಾಡಿದ್ದೀನಿ. ರಾತ್ರಿ ಮುದ್ದೆ ಮಾಡ್ಲೋ ಚಪಾತಿನೋ? ಬಿಸಿ ಮುದ್ದೆ ಇರಲಿ ಮುರಳಿ ಆಸೆಯಿಂದ ಹೇಳಿದ. ಹಿಚ್ಕಿದ ಬೇಳೆ ಸಾರು ಅಂದರೆ ನಮ್ಮಮ್ಮ ಮಾಡಿದ ಹಾಗೆ ಯಾರೂ ಮಾಡಲ್ಲ. ಅವರು ಸಾರು ಮಾಡ್ತಿದ್ದಾರೆ, ಮೂರು ಬೀದಿಗೂ ವಾಸನೆ ಬರೋದು.
ಅಷ್ಟು ಚೆನ್ನಾಗಿ ಮಾಡ್ತಾರೆ, ನಿಂಗೆ ಗೊತ್ತಲ್ಲ. ಪವಿತ್ರ ಒಪ್ಪಲೇಬೇಕಿತ್ತು. ಅತ್ತೆ ಕೆಲವು ಸಾರುಗಳನ್ನು ಬಹಳ ರುಚಿಕಟ್ಟಾಗಿ ಮಾಡುತ್ತಿದ್ದುದು ಗೊತ್ತಿತ್ತು. ನಗುತ್ತಾ, ನಾವೆಷ್ಟೇ ಚೆನ್ನಾಗಿ ಮಾಡಿದ್ರೂ ಕಂಪೇರ್ ಮಾಡೋದನ್ನು ಬಿಡಲ್ಲ ಎಂದ್ಲು. ನೀನು ಚೆನ್ನಾಗಿ ಮಾಡ್ತೀಯ, ಆದರೂ ತಾಯಿ ತಾಯಿನೇ. ಆಯಿತು ಬಿಡಿ ಸರ್, ಟೇಸ್ಟ್ ಮಾಡಿ ಒಂಚೂರಾದರೂ ಆ ಮಟ್ಟಕ್ಕೆ ಇದೆಯೋ ಇಲ್ವೋ ಅಂತನಾದರೂ ಹೇಳಿ, ಪವಿತ್ರಾಳು ರೇಗಿಸಿದ್ಲು. Okay madam. ಊಟದ ನಂತರ ಕೆಲಸ ಮುಗಿಸಿ ರೂಮಿಗೆ ಬಂದ ಪವಿತ್ರ ಮಂಚವನ್ನೇರಿ ಮಾಸಪತ್ರಿಕೆ ಹಿಡಿದಿದ್ದು ಗಂಡನ ಪಕ್ಕ ಕುಳಿತು ಅವನ ಕೈಯಲ್ಲಿದ್ದ ಪತ್ರಿಕೆ ತೆಗೆದುಕೊಂಡು ಮೇಜಿನ ಮೇಲೆ ಬಿಸಾಡಿದ್ಲು. ಅದರ ಮೇಲೇನು ಕೋಪ ನಿಂದು? ಮುರುಳಿ ಮಡದಿಯನ್ನು ಕೇಳಿದ. ಅದರ ಮೇಲಲ್ಲ, ನಿಮ್ಮ ಮೇಲೆ. ನಾನೇನು ಮಾಡಿದೆ? ನೀನು ಮಾಡಿ ಹಾಕಿದ್ದನ್ನು ಕಮಕ್ ಗಿಮಕ್ ಅನ್ನದೆ ತಿನ್ಕೊಂಡು ಕೆಲಸಕ್ಕೆ ಹೋಗಿ ತಿಂಗಳ ಸಂಬಳ ತಂದು ಮನೆಗೆ ಖರ್ಚು ಮಾಡಿ ನನ್ನ ಪಾಡಿಗೆ ನಾನು ಹರ ಶಿವ ಅಂತಿದ್ರು ನಿನಗೆ ನನ್ನ ಮೇಲೇನೆ ಕಣ್ಣು. ಅದೇ ಅದೇ ಈಗ ಹೇಳಿದ್ರಲ್ಲ ನನ್ನ ಪಾಡಿಗೆ ನಾನು ಅಂತ, ಅದಕ್ಕೆ ಕೋಪ. ನಿಮ್ಮ ಪಾಡಿಗೆ ನೀವಿದ್ಬಿಟ್ರೆ ಆಗೋಯ್ತಾ? ನಾನೊಬ್ಬಳೇ ಎಲ್ಲ ನೋಡ್ಕೊಳ್ಳೋಕೆ ಆಗುತ್ತಾ? ಮನೆ ಯಜಮಾನ ನೀವಲ್ವಾ? ಹೋ ಹೌದಲ್ವಾ, ಮರ್ತೇ ಹೋಗಿತ್ತು. ಜ್ಞಾಪಿಸಿದ್ದಕ್ಕೆ ತುಂಬ thanks. ಮುರುಳಿಯ ಹಾಸ್ಯಕ್ಕೆ ಪವಿತ್ರ ನಗಲಿಲ್ಲ, ರೇಗಿದ್ಲು. ಸಾಕು ಅಪಹಾಸ್ಯ. ಒಂದಿನಾನಾದರೂ ಕೂತು ಮನೆಯಲ್ಲಿ ಏನಾಗ್ತಿದೆ ಅಂತ ಯೋಚನೆ ಮಾಡಿದ್ದೀರೇನ್ರಿ? ಯೋಚನೆ ಮಾಡೋಕೆ ಏನಿದೆ? ಸಾಲ ಸೋಲ ಇಲ್ಲ, ಗವರ್ನಮೆಂಟ್ ಕೆಲಸ, ಮಕ್ಕಳು ಓದ್ತಾ ಇದ್ದಾರೆ, ಹೆಂಡತಿ ಆರೋಗ್ಯವಾಗಿದ್ದಾಳೆ, ಸ್ವಂತ ಮನೆ ಇನ್ನೊಂದೆರಡು ಮೂರು ವರ್ಷದಲ್ಲಿ ಕಟ್ಟಿಸ್ತೀನಿ. ಮುರುಳಿ ತಾನು ಯೋಚನೆ ಮಾಡಿರುವ ಕಾರಣ ವಿವರಿಸಿದ. ಇರೋದ್ರಲ್ಲಿ ತೃಪ್ತಿ ಪಡಬೇಕು, ಯಾವುದಕ್ಕೂ ಯೋಚನೆ ಮಾಡಬಾರ್ದು. ಎಷ್ಟೇ ಇದ್ರೂ ಮನುಷ್ಯನಿಗೆ ಒಂದಲ್ಲ ಒಂದು ಕೊರತೆ ಯೋಚನೆ ಕೊಟ್ಟಿರ್ತಾನೆ ಭಗವಂತ. ಅದನ್ನು ಅವಲಕ್ಷಿಸಿ ಮೈ ಮರೆತರೆ ಮುಂದೊಂದು ದಿನ ನೆಮ್ಮದಿ ಹೋಗಿ ಬಿಡುವ ಸಂಭವ ಇರುತ್ತೆ. ಸುತ್ತಿ ಬಳಸುವ ಮಾತು ಸಾಕು, ನೇರ ವಿಷಯಕ್ಕೆ ಬಾ. ನಿಮಗೆ ನಿಮ್ಮ ಮಕ್ಕಳು ಹೇಗೆ ಬೆಳೀತಿದ್ದಾರೆ ಅನ್ನೋದು ಗೊತ್ತಿದೆಯಾ? ನಾರ್ಮಲ್ ಆಗಿದ್ದಾರೆ, ವಿಚಿತ್ರವಾಗಂತೂ ಇಲ್ಲ ಅಂತ ಗೊತ್ತು. ಅಯ್ಯೋ, ಅದು ನಿಮ್ಮ ಅಜ್ಞಾನ, ಪವಿತ್ರ ಮುರುಳಿಯನ್ನು ಬೋಧಿಸಿದ್ಲು. ನೀವು ಅಂದುಕೊಂಡಿರುವಂತೆ ಒಂದು ರೂಪಾಯಿ ಚಾಕ್ಲೇಟ್ಗೆ ಹತ್ತು ರೂಪಾಯಿ ಬೊಂಬೆಗೆ ಓಡಿ ಬರುತ್ತಿದ್ದಂಥ ಚಿಕ್ಕ ಪುಟ್ಟ ಮಕ್ಕಳಾಗಿ ಉಳಿದಿಲ್ಲ. ನಿಮ್ಮಷ್ಟೇ ಎತ್ತರ ನಿಮ್ಮ ಮಗ ಆಗಿದ್ದಾನೆ. ನನ್ನ ಮಗಳು ನನ್ನ ಭುಜಕ್ಕೆ ಬರ್ತಿದ್ದಾಳೆ. ಅದು ಸಂತೋಷ ಪಡುವ ವಿಷಯ ಅಲ್ವೇನೆ? ನಮ್ಮ ಮಕ್ಕಳು ನಮ್ಮ ಕಣ್ಮುಂದೆ ನಮಗಿಂತ ಎತ್ತರ ಸುಂದರವಾಗಿ ಆಗೋದು, ಮುರುಳಿ ಆನಂದದಿಂದ ಹೇಳಿದ. ಬರೀ ಫಿಸಿಕಲಿ ಚೆನ್ನಾಗಿದ್ರೆ ಸಾಕೆ, ಬುದ್ಧಿ ಸರಿಯಾಗಿರ್ಬೇಡ್ವೆ? ಅದೇನೇ ಒಳ್ಳೆ ಹಾಗೆ ಹೇಳ್ತಿದ್ದೀಯಾ? ಅವರಿಗೇನಾದರೂ ಬುದ್ಧಿ ಭ್ರಮಣೆ ಆಗಿದೆಯಾ? ಏನಾಗಿದೆ ಅವರ ಬುದ್ಧಿಗೆ? ಮುರುಳಿ ಪ್ರಶ್ನಿಸಿದ. ಡೀಸೆಂಟ್ ಆಗಿದ್ದಾರೆ, ಬೇರೆ ಮಕ್ಕಳಿಗೆ ಕಂಪೇರ್ ಮಾಡಿದ್ರೆ ಎಂಬತ್ತು ಪರ್ಸೆಂಟ್ ಬೆಟರ್. ಅಯ್ಯೋ ರಾಮ, ಇನ್ಡೀಸೆಂಟ್ ಅಂತ ಹೇಳ್ತೀರಲ್ಲ ಮತ್ತೆ? ಇತ್ತೀಚೆಗೆ ಅವರಿಬ್ಬರು ತುಂಬ ಬದಲಾಗಿದ್ದಾರೆ, ಮುಂಚಿನಂತಿಲ್ಲ.
ಹೇಗೆ? ಪವಿತ್ರ ಮುರುಳಿಯ ಹತ್ತಿರ ಸರಿದ್ಲು. ಹಚ್ಚು ಹೋದ ವರ್ಷದವರೆಗೂ ಸದಾ ಓದ್ತಾನು, ನನ್ನ ಹಿಂದೆ ಸುತ್ತುತ್ತಾನೂ ಇರೋನು. ಸಣ್ಣ ಪುಟ್ಟ ಮನೆ ಕೆಲಸ ಮಾಡಿಕೊಡೋದು, ಅಂಗಡಿಗೆ ಹೋಗೋದು ಮಾಡೋನು. ಈ ವರ್ಷ ಅದು ಕಳೆದ ಎಂಟು ತಿಂಗಳಿನಿಂದ ಮನೆಗೆ ಸರಿಯಾಗಿ ಸೇರ್ತಾ ಇಲ್ಲ. ಸದಾಕಾಲ ಆಟ ಸ್ನೇಹಿತರು, ಆಟ ಸ್ನೇಹಿತರು ಆಗೋಗಿದೆ. ಬ್ಯಾಗ್ ಇಡೋಕೆ, ಕೈ ಕಾಲು ತೊಳೆಯೋಕೆ ಒಂದು ಹತ್ತು ನಿಮಿಷ, ತಿಂಡಿ ತಿನ್ನೋಕೆ ಇನ್ನೊಂದು ಐದು ನಿಮಿಷ ಅಷ್ಟೆ. ಕೆಳಗೆ ಯಾರಾದರೂ ಕೂಗಿದ್ರೆ ಅರ್ಧ ಗಂಟೆ ಕೆಳಗೆ ಐದಾರು ಜನ ಮಾತನಾಡ್ತಾ ನಿಲ್ತಾರೆ, ಅಥವಾ ಒಂದು ಕಂಪ್ಯೂಟರ್ ಆಡ್ತಿರ್ತಾನೆ. ನೀವು ಬರೋ ಟೈಮ್ಗೆ ಒಂದು ಬುಕ್ ಇಡೋದು ಹಿಡಿದು ಕೂರ್ತಾನೆ. ಪವಿತ್ರ ಉಸಿರು ಬಿಡದಂತೆ ಒಂದೇ ಸಮನೆ ವರದಿ ಒಪ್ಪಿಸಿದ್ಲು. ಸಂಜೆಯಿಂದ ಓದ್ತಿದ್ದೀನಿ ಅನ್ನೋ ರೀತಿ ಬಿಲ್ಡಪ್ ಕೊಡ್ತಾನೆ. ನೀವು ಅದಕ್ಕೆ ಮರಳಾಗಿ ಅವನನ್ನು ಮಾತನಾಡಿಸಿ ಊಟಕ್ಕೆ ಎಬ್ಬರಿಸ್ತೀರಿ. ಅವನು ಅಷ್ಟೊತ್ತಿಗೆ ಎಷ್ಟು ಓದಿರಬಹುದು ಹೇಳಿ? ಲಾಯರ್ ತರಹ ಕೇಳಬೇಡ. ಒಂದೊತ್ತಾದರೂ ಮಕ್ಕಳ ಜೊತೆ ಕೂತು ಊಟ ಮಾಡೋಣ ಅಂತ ಕೂರಿಸ್ಕೊಳ್ಳೋದು ತಪ್ಪಾ? ಕೂರಿಸ್ಕೊಳ್ಳೋದು ತಪ್ಪಲ್ಲ, ಏನು ಮಾಡ್ತಿದ್ದೀರಾ ಅಂತ ಕೇಳದೆ ಕೂರಿಸ್ಕೊಳ್ಳೋದು ತಪ್ಪು. ನಾನು ಒಂದೊಂದು ಸರ್ತಿ ಕೇಳಿದಾಗಲೂ ಓದ್ತಿದ್ದೀನಿ ಓದ್ತಿದ್ದೀನಿ ಅಂತಾನೆ ಹೇಳ್ತಾನೆ. ನೀನು ಇದಕ್ಕೆ ಮುಂಚೆ ಯಾವತ್ತಾದರೂ ಈ ವಿಷಯ ಹೇಳಿದೀಯಾ? ಎಂಟು ವರ್ಷಕ್ಕೆ ದಂಟು ಅಂದಾಗೆ ಟೆಂತ್ ಬಂದು ಆರೇಳು ತಿಂಗಳಾದಮೇಲೆ ಹೇಳೋ ಬೇಡವೋ ಅಂತ ಹೇಳ್ತಾ ಇರೋದು ನಿನ್ನ ತಪ್ಪು, ನಂದಲ್ಲ. ಇಲ್ಲ ಇಲ್ಲ, ನಿಮ್ಮದೇ. ಮನೆ ಯಜಮಾನ ನೀವು, ಎಲ್ಲವನ್ನೂ ಗಮನಿಸಬೇಕು, ವಿಚಾರಿಸಬೇಕು, ಮೊಂಡುತನದಿಂದ ಹೇಳಿದ್ಲು ಪವಿತ್ರ. ದುಡಿದು ಬರೋ ಗಂಡನಿಗೆ ರಾತ್ರಿ ಹಗಲಾಗಿರುತ್ತೆ, ಹಗಲು ರಾತ್ರಿಯಾಗಿರುತ್ತೆ. ಅವರು ಫೀಸ್, ಪುಸ್ತಕ, ಮನೆ ಖರ್ಚು ನೋಡ್ಕೋಬೇಕು, ಸಂಸಾರನ ಮುಂದಕ್ಕೆ ತರೋ ಪ್ಲ್ಯಾನ್ ಮಾಡಬೇಕು. ಹಾಗಿರುವಾಗ ನೀನು ನನಗೆ ಒತ್ತಾಸೆಯಾಗಿ ನಿಂತು ಮನೆ ಮಕ್ಕಳ ಮೇಲೆ ನಿಗಾ ಇರಿಸಬೇಕು. ಮುಖ್ಯವಾಗಿ ಅವರ ವಿದ್ಯಾಭ್ಯಾಸದ ಬಗ್ಗೆ ನಿನಗೆ ಆಸಕ್ತಿ ಇರಬೇಕು. ಪವಿತ್ರಾಳಿಗೆ ಅವನ ಮಾತು ಹೌದೆನಿಸಿದಾದರೂ ವಾದಿಸಿದ್ಲು. ಬೆಳಗ್ಗೆ ಎದ್ದಾಗಿನಿಂದಲೂ ಮಿಷಿನ್ ತರಹ ಕೆಲಸ ಮಾಡೋ ಅಷ್ಟರಲ್ಲಿ ನಮಗೂ ಸಾಕಾಗಿರುತ್ತೆ. ಎಲ್ಲ ಕೆಲಸ ಬಿಟ್ಟು ಅವರ ಹಿಂದೆಯೇ ಇರಲ? ಆಮೇಲೆ ಯಾರು ಮಾಡ್ತಾರೆ ನೀವೇ ಹೇಳಿ? ನೂರೆಂಟು ಕೆಲಸ ಹಿಂದಿಂದೆ ಮಾಡೋರಿಗೆ ಗೊತ್ತು ಅದರ ನೋವು. ಇದರೊಟ್ಟಿಗೆ ನಿನ್ನ ಮಹಿಳಾ ಮಂಡಳಿ, ಸಮಾಜ ಸೇವೆ ಸೇರಿಕೊಂಡ್ರೆ ನೂರು ಹತ್ತಾಗುತ್ತೆ. ಅದು ಇರೋದ್ರಿಂದಲೇ ಈ ಸಂಸಾರ ತಾಪತ್ರಯ ಯಾಂತ್ರಿಕತೆಯಿಂದ ಒಂದು ರಿಲೀಫ್. ಅದು ಇಲ್ಲಿದ್ರೆ ಮುನ್ನೂರ ಅರವತ್ತೈದು ದಿನಗಳು ನನಗೆ ಈ ಜೈಲೇ ಆಗಿರೋದು. ಪವಿತ್ರ ನಿಟ್ಟುಸಿರಿಟ್ಟು ಹಿಂದಕ್ಕೆ ಸರಿದು ಮಂಚಕ್ಕೆ ಒರಗಿ ಮುರಳಿ ಸಹಾನುಭೂತಿ ತೋರಬಹುದೇನೋ ಎಂದು ಅವನ ಮೊಗವನ್ನು ಓರೆಗಣ್ಣಿನಿಂದ ನೋಡಿದ್ಲು. ಪ್ರತಿಯೊಬ್ಬ ಹೆಂಗಸು ನಿನ್ನಂತೆ ಮನೆ ಜೈಲು, ಮಕ್ಕಳು ಗಂಡ ಬಂಧನ, ಸಂಸಾರ ರೊಟೀನ್ ಗೋಳು ಅಂತ ತಿಳ್ಕೊಂಡ್ರೆ.
ಈ ದೇಶಕ್ಕೆ ಮಕ್ಕಳಿಗೆ ಭವಿಷ್ಯವೇ ಇರೋಲ್ಲ ಪವಿತ್ರ. ಹೆಣ್ಣಿನ ಕಾರ್ಯಕ್ಷೇತ್ರವೇ ಮನೆ. ಅವಳ ನಿಸ್ವಾರ್ಥ ಸೇವೆ ಬಹಳ ಅಮೂಲ್ಯ. ಗಂಡನಿಗೆ ಸ್ಫೂರ್ತಿ, ಮಕ್ಕಳಿಗೆ ಮಾರ್ಗದರ್ಶನ ನೀಡೋ ಸೌಭಾಗ್ಯ, ಸಾಂತ್ವನ ದೇವರು ಹೆಣ್ಣಿಗೆ ಮುಕ್ತವಾಗಿ ನೀಡಿರುವಾಗ ಮನೆನೇ ನಂದನವನ ಮಾಡಿ ಮಕ್ಕಳನ್ನು ಯಶಸ್ವಿಗಳನ್ನಾಗಿಸೋ ಅವಕಾಶ ಒಬ್ಬ ಸ್ತ್ರೀ, ಒಬ್ಬ ತಾಯಿಗೆ ಮಾತ್ರವಿದೆ. ಪವಿತ್ರ ಏನೂ ಹೇಳಲಿಲ್ಲ. ಅವನ ಮಾತಿನ ಸತ್ಯದ ಕಾವಿಗೆ ತಗ್ಗಿದ್ಲು. ಹಳ್ಳಿಗಾಡಿನ ಅನಕ್ಷರಸ್ಥ ತಾಯಂದಿರು ಕೂಡ ಕೆಲವು ಶಿಸ್ತಿನಿಂದ ಅಗಾಧವಾದ ಆಸಕ್ತಿ ವಹಿಸಿ ತಮ್ಮ ಮಕ್ಕಳನ್ನು ದೇಶದ ವಿಖ್ಯಾತ ವಿಜ್ಞಾನಿಗಳನ್ನಾಗಿ, ಡಾಕ್ಟರು, ಇಂಜಿನಿಯರ್, ಕಲಾವಿದರನ್ನಾಗಿ, ಅಧಿಕಾರಿಗಳನ್ನಾಗಿಸಿ ಸಜ್ಜನಿಕೆ, ಸಹೃದಯತೆ ತುಂಬಿದ ಮನುಷ್ಯರನ್ನಾಗಿ ರೂಪಿಸಿದ್ದಾರೆಂದ ಮೇಲೆ ಅವರ ಪ್ರಭಾವ ಮಕ್ಕಳ ಮೇಲೆ ಎಷ್ಟಿರಬೇಡ ಹೇಳು. ಪ್ರತಿಯೊಬ್ಬ ತಾಯಿಗೂ ತನ್ನ ಸ್ಥಾನ, ಜವಾಬ್ದಾರಿಯ ಬಗ್ಗೆ, ದೇವರು ನೀಡಿರುವ ಅವಕಾಶದ ಬಗ್ಗೆ ಹೆಮ್ಮೆ ಇರಬೇಕು. ಮುರಳಿ ಮೆಚ್ಚುಗೆಯಿಂದ ಹೊಗಳಿದವನು ಬರೀ ಬಿಟ್ಟರೆ ಮುಗಿಯಲ್ಲ. ಮಕ್ಕಳ ಜವಾಬ್ದಾರಿ, ಅವರ ಭವಿಷ್ಯ, ವ್ಯಕ್ತಿತ್ವ ಹೇಗೆ ರೂಪುಗೊಳ್ಳುತ್ತದೆ, ಮನೆಯ ವಾತಾವರಣದ ಬಗ್ಗೆ ಎಚ್ಚರಿಕೆ, ಅವರಲ್ಲಿ ಒಳ್ಳೆಯದನ್ನು ಹೇಗೆ ತುಂಬಬೇಕು ಅನ್ನೋದರ ತಿಳುವಳಿಕೆ ತಂದೆಗಿಂತ ತಾಯಿಯಾದವಳಿಗೆ ಇರಬೇಕು. ಅವಳು ಬೆಳೆಸಿದಂತೆ ಬೆಳೆ, ನಿನ್ನ ಜವಾಬ್ದಾರಿಯೇ ಹೆಚ್ಚು ಎಂದು ಕಟುವಾಗಿ ಬುದ್ಧಿ ಹೇಳಿದ. ನಿಮಗೆ ಕೆಲಸ ಇರೋಲ್ಲ ಅಂತ ಹೇಳಲಿಲ್ಲ? ಏನೇ ಕೆಲಸ ಇದ್ರೂ ಒಂದೆರಡು ಗಂಟೆಗಳು ಎಲ್ಲ ಬಿಸಾಡಿ ಬಂದು ಕೂತು ಅವರನ್ನು ಓದಿಸು, ನಗು ನಗುತ್ತಾ ಮಾತನಾಡು. ನಿನ್ನ ಕಣ್ಣಳತೆಯಲ್ಲಿ ಅವರಿದ್ದರೆ ಅವರನ್ನು ತಿದ್ದಲು ನಿನಗೆ ತುಂಬ ಅವಕಾಶಗಳಿರುತ್ತೆ. ನೀನು ನಿನ್ನ ಪಾಡಿಗೆ ಎಲ್ಲೋ ಅಡಿಗೆ ಮನೆಯಲ್ಲೇ ಮಾಡಿದ್ದನ್ನೇ ಮಾಡ್ತಾ ಮುಗಿಸಲಾರದನ್ನು ಎಟಕಿಸಿಕೊಂಡು ಒದ್ದಾಡ್ತಾ ಇದ್ಬಿಡ್ತೀಯ. ಇಲ್ದಿದ್ರೆ ಪೂಜೆ ಮಾಡ್ತಾ ಕೂತಿರ್ತೀಯ. ಆ ದೇವರ ಪೂಜೆಯ ಹತ್ತನೇ ಒಂದು ಭಾಗದ ಸಮಯ ನಿನ್ನ ಮಕ್ಕಳ ಕಡೆ ಆಸಕ್ತಿ ತೋರಿಸಿದ್ರೆ ಅವರು ಚೆನ್ನಾಗೇ ಆಗ್ತಾರೆ. ಪವಿತ್ರ ತಟಕ್ಕೆಂದ್ಲು. ಮಾತಿಗೆ ಮುಂಚೆ ನನ್ನ ಪೂಜೆ, ದೇವರು, ಭಕ್ತಿಯ ಬಗ್ಗೆ ಅವಹೇಳನಕಾರವಾಗಿ ಮಾತನಾಡಬೇಡಿ. ದೇವರ ಬಗ್ಗೆ ಅವಹೇಳನಕಾರವಾಗಿ ಮಾತನಾಡಬಾರ್ದು ಎನ್ನುವಷ್ಟು ಅಲ್ಪಮಟ್ಟದ ಭಯ, ಭಕ್ತಿ, ಸಂಸ್ಕೃತಿ ನನ್ನಲ್ಲಿದೆ. ನಿನ್ನ ಭಕ್ತಿಯ ಬಗ್ಗೆ ನನಗೆ ಗೌರವವಿದೆ. ಆದರೆ ನಿನ್ನ ಕರ್ತವ್ಯಕ್ಕಲ್ವೋ ಅದು ಅಡ್ಡಿ ಬರ್ತಾ ಇದೆ ಅನ್ಸಲ್ವಾ ನಿಂಗೆ? ಹ್ಞೂ ಹ್ಞೂ ಬಂಡತನದಿಂದ ಹೇಳಬೇಡ. ಅದು ಸರಿ, ನೀನು ಪೂಜೆನ ಭಕ್ತಿಗೋಸ್ಕರ ಮಾಡ್ತೀಯೋ, ಭಯದಿಂದ ಕೋರಿಕೆಗಳನ್ನು ನೆರವೇರಿಸಿಕೊಳ್ಳಲು ಸಲುವಾಗಿ ಮಾಡ್ತಿದ್ದೀಯೋ? ಒಂದು ಬಾರಿ ಸವ ಅವಕಾಶವಾಗಿ ಯೋಚಿಸು. ಏನೇನೋ ಹೇಳಬೇಡಿ, ನನಗೆ ಭಕ್ತಿ ಇಲ್ಲಂತಲೇ ನಿಮ್ಮ ಮಾತಿನ ಅರ್ಥ? ಸುಮ್ಮನಿರಿ ಸಾಕು. ನಮ್ದಾಯಿತು. ಮನೆ ಕಡೆ ದೇವರು, ದಿಂಡ್ರು, ಭಕ್ತಿ, ಪೂಜೆ, ನಿಯಮ, ನಿಷ್ಠೆ ಎಲ್ಲವೂ ಜಾಸ್ತಿ. ನನಗೆ ಅದು ರಕ್ತದಲ್ಲೇ ಬಂದಿದೆ. ನಿಮ್ಮ ಮನೆಗಳಲ್ಲಿ ಮಾಡೋ ತರಹ ವಾರಕ್ಕೊಂದು ದಿನ ಮಾತ್ರ ಬೇಕು ಬೇಡವೋ ಅನ್ನೋ ಸಿಂಪಲ್ ಪೂಜೆ, ಗುರುವಾರ, ಸೋಮವಾರ, ಶನಿವಾರ ಅನ್ನದೇ ವಾರ ಪೂರ್ತಿ ಮಾಂಸ ಮೊಟ್ಟೆ ತಿನ್ನೋದು ಇವೆಲ್ಲ ನಾನು ಮಾಡೋಲ್ಲ, ನನಗದು ಇಡ್ಸಲ್ಲ. ಪವಿತ್ರ ಜಿಗುಪ್ಸೆಯಿಂದ ಅವಕಾಶ.
ಆದಾಗಲೆಲ್ಲ ಪ್ರಮೇಯವಿರದಿದ್ರೂ ಅತ್ತೆಯ ಮನೆಯವರನ್ನು ಅಲ್ಲಿನ ರೀತಿಯನ್ನು ಮನದಲ್ಲಿ ಇಷ್ಟಪಡುತ್ತಿದ್ರೂ ಗಂಡನನ್ನು ರೇಗಿಸಲು ಅವನು ಸ್ವಲ್ಪ ಕುಗ್ಗಲೆಂದು ಹೀಯಾಳಿಸಿದ್ಲು. ನೀನೇನು ನಮ್ಮ ಮನೆ ಕಡೆಯವರನ್ನು ಹೀಯಾಳಿಸಬೇಡ. ಹಳ್ಳಿ ಹೊಲದ ಕೆಲಸ ಮಾಡೋರು ಭಕ್ತಿ ಪೂಜೆ ಅಂತ ಕೂತ್ರೆ ಪಟ್ಟಣದವರ ಹೊಟ್ಟೆ ತುಂಬಲ್ಲ. ನಾವು ರೈತ ಕುಟುಂಬದವರು. ಭೂಮಿ ತಾಯಿಯನ್ನೇ ದೇವರು ಎಂದು, ಕಾಯಕವೇ ಕೈಲಾಸ ಎಂದು ಬಸವಣ್ಣನವರು ಹೇಳಿರೋ ಹೂವಿನಂತಹ ಮಾತುಗಳನ್ನು ಅಕ್ಷರಶಃ ಪಾಲಿಸಿಕೊಂಡು ದುಡಿಮೆಯೇ ಸಾರ್ಥಕತೆ ಕಂಡು ಕೊಳ್ತಿರೋರು. ಸುಳ್ಳು ಹೇಳದೆ ನೇರವಾದ ಮಾತು, ನಿಸ್ವಾರ್ಥ ಮನೋಭಾವ, ಸರಳವಾದ ಕಪಟವಿಲ್ಲದ ನಡತೆ ಇವುಗಳ ಯಥೇಚ್ಛವಾಗಿರುವಾಗ ಬೇರೆ ಪೂಜೆ ಯಾಕೆ? ಮುರಳಿ ಭಾವುಕನಾದ. ನಮ್ಮಮ್ಮ ಏನೋ ಕಲ್ತಿಲ್ಲದೆ ಇರಬಹುದು, ಆದರೆ ಅವರಿಗಿರೋ ಅಪಾರ ಪ್ರೀತಿ, ವಾತ್ಸಲ್ಯ, ನನ್ನವರೆಲ್ಲರೂ ಚೆನ್ನಾಗಿರಬೇಕು ಅನ್ನೋ ಉತ್ಸಾಹ, ಆಸಕ್ತಿ, ಪ್ರತಿ ದಿನವನ್ನು ಹಬ್ಬದಂತೆ ಆಚರಿಸೋದು, ಗಂಡನನ್ನು ಆದರಿಸೋದು, ಬಂಧು ಬಳಗ ನೆರೆಯವರೊಡನೆ ಆತ್ಮೀಯವಾಗಿ ಬೆರೆಯೋದು, ಇದೆಲ್ಲ ಅದಕ್ಕೆ ಬೆಲೆ ಕಟ್ಟೋಕೆ ಸಾಧ್ಯವೇ ಇಲ್ಲ. ಮಕ್ಕಳಿಗೆ ದುಡಿಮೆ, ಶಿಸ್ತು, ಪ್ರೀತಿಯನ್ನು ಕಲಿಸ್ಕೊಡುತ್ತಾ ನಿಜವಾದ ಆದರದ ಮನುಷ್ಯರನ್ನಾಗಿ ರೂಪಿಸುವ ಶಿಕ್ಷಣ ಯಾವ ಯೂನಿವರ್ಸಿಟಿಯಲ್ಲೂ ಎಂತಹ ಪಿ ಎಚ್ ಡಿ ಮಾಡಿರೋ ಪ್ರೊಫೆಸರ್ ಕೂಡ ಹೇಳಿಕೊಡೋಕೆ ಸಾಧ್ಯವಿಲ್ಲ. ಒಬ್ಬ ತಾಯಿಗೆ, ಅದರಲ್ಲೂ ಹಳ್ಳಿಯ ಗೃಹಿಣಿ, ತಿಳುವಳಿಕೆ, ಜ್ಞಾನ, ಕರ್ತವ್ಯ ನಿಷ್ಠೆ ಇಲ್ಲದ ಬುದ್ಧಿ, ವಿದ್ಯೆ ಯಾವ ಪ್ರಯೋಜನಕ್ಕೂ ಬಾರದು. ಪವಿತ್ರ ದೇವಿಯವರೇ, ಮುರಳಿ ಮಾತನಾಡಿದರೆ ಬಹಳ ಭಾವುಕನಾಗಿ ಪ್ರಕಾಂಡವಾಗಿ ಮಾತನಾಡಬಲ್ಲನೆಂದು ಪವಿತ್ರಳಿಗೆ ಹಲವು ಬಾರಿ ಅನುಮಾನದಿಂದ ತಿಳಿದಿತ್ತು. ಹಾಗೂ ಅವನು ಹೇಳಿದ್ರಲ್ಲಿ ಸತ್ಯವಿದ್ದಿದ್ದರಿಂದ ಸುಮ್ಮನಾದ್ಲು. ಮೈಯನ್ನು ಸಡಿಲ ಬಿಟ್ಟು ಜೋರಾಗಿ ನಿಟ್ಟುಸಿರು ಬಿಟ್ಟು ಹಾಸಿಗೆಯ ಮೇಲೆ ಮೈ ಚೆಲ್ಲಿದ್ಲು. ಅಬ್ಬಾ ಶಪ್ಪ ಅಂದ್ರೇನರ್ಥ ಕೇಳಲಾರೆ ಸಾಕಿನ್ನು. ಅಬ್ಬಾ ನನ್ನ ಕೈಲಾಗೋಲ್ಲ ಅಂತಾನೋ, ಅಥವಾ ಅಬ್ಬಾ ಇವರು ಹೇಳಿದ್ರಲ್ಲ ಅದೆಷ್ಟು ಸತ್ಯವಿದೆ ಅಂತಲೋ? ಪವಿತ್ರ ನಕ್ಕಳು. ಎರಡು. ಅವನ ನಕ್ಕು ನುಡಿದ. ಧನ್ಯನಾದೆ. ಎರಡನೆಯದು ಒಪ್ಪಿದೆಯಲ್ಲ, ನಿಮ್ಮ ಮಾತಿನಲ್ಲಿ ನಿಜಾಂಶ ಇದೆ ಅಂತ ಗೊತ್ತು, ಆದರೆ ಅದರಂತೆ ನಡೆಯೋಕ್ಕಾಗಲ್ವಲ್ಲ. ಮುರಳಿ ಕೆಣಕಿದ. ಆಗದೆ ಇಲ್ಲ ಅಂತಲ್ಲ, ಆದರೆ ಬಹಳ ಕಷ್ಟ. ಯಾಕೆ? ನೋಡ್ರಿ, ಹಳ್ಳಿ ಹೆಂಗಸರಿಗೆ ಸಂಸಾರ, ಗಂಡ, ಮಕ್ಕಳು ಬಿಟ್ಟರೆ ಇನ್ನೇನಿದೆ ಪ್ರಪಂಚ? ಮಕ್ಕಳಿಗೂ ಅಲ್ಲಿ ಹೆಚ್ಚು ಬೇರೆ ಡಿಸ್ಟ್ರಾಕ್ಷನ್ ಇರೋಲ್ಲ. ಆದರೆ ಇಲ್ಲಿ ನಮಗೆ ಮನೆ ಅಲ್ಲದೆ ಹೊರಗಿನ ಪ್ರಪಂಚ, ಸಮಾಜ ಸೇವೆ, ಬಂಧುಗಳು, ಗೆಳತಿಯರು, ಸೋಷಿಯಲೈಸಿಂಗ್ ಮಾಡಬೇಕು. ಗೂಜರುಗಳ ತರಹ ಇರೋಕ್ಕಾಗುತ್ತಾ? ಅವೆಲ್ಲ ಮುಖ್ಯ ಅಲ್ವಾ? ನನ್ನ ಮಕ್ಕಳು ಚೆನ್ನಾಗಿ ಓದಬೇಕು, ಶಿಸ್ತುಬದ್ಧವಾದ ಜೀವನ ಕ್ರಮ ನಾನವರಿಗೆ ಕಲಿಸ್ಬೇಕು ಎಂದು ಗಟ್ಟಿ ಮನಸ್ಸು ಮಾಡಿಕೊಂಡರೆ ಅಸಾಧ್ಯವಾದುದೇನೂ ಇಲ್ಲ. ಒಬ್ಬರು ಮಾಡಲು ಸಾಧ್ಯವಿರೋದು ನಮ್ಗ್ಯಾಕೆ ಸಾಧ್ಯವಿಲ್ಲ ಹೇಳು? ಮಾನಸಿಕ ದೃಢತೆ ಇರೋಲ್ಲ, ಎಲ್ಲಕ್ಕಿಂತ ಹೆಚ್ಚಾಗಿ ಸಮಯ ಗೊಳ್ಳೋದು. ನೋಡೋಣ ನೋಡೋಣ ಅಂತ ತಳ್ಳಿ ಹಾಕೋದು ಮಾಡಿದ್ರೆ ಒಂದು ಚಿಕ್ಕ ನಿರ್ಧಾರನೂ ತೆಗೆದುಕೊಳ್ಳೋಕೆ, ಬೇಕಾದ ಹಾಗೆ ಬದುಕೋಕೆ ಖಂಡಿತ ಸಾಧ್ಯ ಇಲ್ಲ. ಸಾಕಪ್ಪ ಸಾಕು.
ನಿಮಗೆ ಒಂದು ವಿಷಯ ಹೇಳಿಬಿಟ್ರೆ ಅದಕ್ಕೆ ಲಕ್ಷ ಮಾತನಾಡ್ತೀರಿ. ಇರುವೆ ಗೂಡಿಗೆ ಕೈ ಹಾಕಿದ ಹಾಗಾಯಿತು ನನಗೆ. ಮಾಡೋಕೆ ತ್ರಾಣವಿಲ್ಲ, ನಿದ್ದೆ ಬರ್ತಾ ಇದೆ. ಬೆಳಗ್ಗೆ ಬೇಗ ಎದ್ದು ಗುರುವಾರ ರಾಯರ ಮಠಕ್ಕೆ ಹೋಗಿ ಪ್ರದಕ್ಷಿಣೆ ಹಾಕಬೇಕು. ಬರೋ ಅಷ್ಟರಲ್ಲಿ ಏಳುವರೆ, ನಂತರ ಸ್ಕೂಲ್. ಪವಿತ್ರ ಆಕಳಿಸಿದ್ಲು. ಅಬ್ಬಾ, ನಿದ್ದೆ ಬರ್ತಾ ಇದೆ. ಮಾತನಾಡೋಕೆ ಕೂತ ಮೇಲೆ ಮಾತು ಮುಗಿಸ್ಬಿಡ್ಬೇಕು. ಇನ್ಮೇಲೆ ಅರ್ಜುನ್ ಎಷ್ಟೊತ್ತಿಗೆ ಹೋಗ್ತಾನೆ ಬರ್ತಾನೆ, ಪೂಜಾ ಹೇಗೆ ಬಿಹೇವ್ ಮಾಡ್ತಾಳೆ ದಿನ ಹೇಳಬೇಕು, ಗೊತ್ತಾಯ್ತಾ? ಹ್ಞೂ. ಸುಸ್ತಾಗಿ ಬಂದಿರ್ತಾರೆ, ತೊಂದರೆ ಯಾಕೆ ಮಾಡೋದು ಅಂತ ಸುಮ್ಮನಿದ್ದು ಬಿಡಬೇಡ. ಅಪ್ಪ ಅಮ್ಮ ಇಬ್ಬರು ನೋಡ್ತಿದ್ದಾರೆ. ಒಮ್ಮತದಿಂದ ಇದ್ರೆ ಅಂದರೆ ಎಂತಹ ಮಕ್ಕಳು ಹುಷಾರಾಗ್ತಾರೆ, ಗೊತ್ತಾಯ್ತಾ? ಪವಿತ್ರ ಕಣ್ಣನ್ನು ಜೋರಾಗಿ ಅಗಲಿಸಿದ್ಲು. ಹ್ಞೂ, ಬೆಳಗ್ಗೆ ಇನ್ಮೇಲೆ ಇಬ್ಬರನ್ನು ಬೇಗ ಎಬ್ಸು. ನಾನು ಇರುವಾಗಲೇ ಓದೋಕೆ ಕೂರಿಸ್ತೀನಿ, ಆಯಿತಾ? ಉತ್ತರ ಬರಲಿಲ್ಲ. ಪವಿತ್ರ ಕೈಗಳನ್ನು ಕೆನ್ನೆಯ ಮೇಲಿರಿಸಿ ನಿದ್ರಾಲೋಕದಲ್ಲಿ ವಿಹರಿಸುತ್ತಿದ್ಲು. ಅವಳ ಕೆನ್ನೆ ತುಟಿ ಎಬ್ಬಿಸಲು ಹೋದ ಮುರಳಿ ಅವಳ ಕೆನ್ನೆ ನೆವರಿಸಿ ಮಂಚ ಎಳೆದು ಅವಳ ಕುತ್ತಿಗೆಯವರೆಗೂ ರನ್ ರಗ್ಗೊದಿಸಿದ. ಆ ಕೆಲಸ, ಈ ಕೆಲಸ, ಆ ಪೂಜೆ, ಸಮಾಜ ಅಂತ ಸದಾ ಬ್ಯುಸಿಯಾಗಿರ್ತಾಳೆ. ಆಯಾಸ ಆಗಿರುತ್ತೆ, ನಿದ್ರೆ ಸಾಲಲ್ಲ, ಮಲಗಲಿ ಪಾಪ. ಬಾಗಿ ಅವಳ ಹಣೆಯನ್ನು ಮೃದುವಾಗಿ ಚುಂಬಿಸಿ ಲೈಟ್ ಆರಿಸಿ ಕಿಟಕಿಯಿಂದಾಚೆ ಕಾಣುತ್ತಿದ್ದ ಚುಕ್ಕಿಗಳನ್ನು ನೋಡುತ್ತಾ ನೋಡುತ್ತಾ ತಾನೂ ಮಲಗಿದ. ಮರುದಿನ ಸಮಾಜದಲ್ಲಿ ಮೀಟಿಂಗ್ ಇತ್ತು. ಮಕ್ಕಳು ಬರುವ ವೇಳೆಗೆ ಎಲ್ಲ ಕೆಲಸ ಮುಗಿಸಿ ಪವಿತ್ರ ಮಗಳಿಗೆ ಹೇಳಿ ಎಂಟು ಗಂಟೆಗೆಲ್ಲ ಬರುವುದಾಗಿ ಹೇಳಿ ಹೊರಟ್ಲು. ಪೂಜಾ, ಅಲ್ಲಮ್ಮ, ಪೂಜೆ ದಿವಸ ಅಷ್ಟು ಹೇಳಿದ್ದೀನಿ. ಅಜ್ಜಿ, ತಾತ, ಮಾವ, ಚಿಕ್ಕಮ್ಮ, ಅತ್ತೆ ಎಲ್ಲರೂ ಹೇಳಿದ್ದಾರೆ. ಆದರೂ ನೀವು ಬಿಟ್ಟು ಹೋಗ್ತಿದ್ದೀರಲ್ಲಮ್ಮ ಎಂದ್ಲು. ಅವರಿಗೆ ಹೇಳೋಕೇನು, ಬುದ್ಧಿವಾದ ಹೇಳೋದು ಅತ್ಯಂತ ಸುಲಭವಾದ ವಿಷಯ. ಇರಲಿ, ಹೇಳಿದ್ದಾರೆ ಕೇಳೋಣ. ಆದರೆ ಒಂದು ಸಾರ್ತಿ ಬಿಡೋಕ್ಕೆ ಆಗಲ್ಲ ಚಿನ್ನು. ಹತ್ತಿರ ಹತ್ತಿರ ಮೂರು ವರ್ಷ ಅಭ್ಯಾಸ, ಒಳ್ಳೆ ಕೆಲಸ, ಒಳ್ಳೆಯವರ ಸಹವಾಸ ಅದೆಷ್ಟು ಜನ್ಮಗಳ ಪುಣ್ಯದಿಂದ ಲಭಿಸುತ್ತೆ. ಅದನ್ನು ದೂರ ಮಾಡಿಕೊಂಡ್ರೆ ನನಗೆ ಮನಸಂತೋಷ ಇರುತ್ತಾ? ಅದೂ ಅಲ್ಲದೆ ನಿಮ್ಮಿಬ್ಬರ ಹೇಳಿಕೆಗೆ ತಾನೇ ನಾನು ಇದೆಲ್ಲವನ್ನು ಮಾಡ್ತಾ ಇರೋದು. ಒಂಚೂರು ಅಡ್ಜಸ್ಟ್ ಮಾಡ್ಕೊ, ಗೊತ್ತಾಯ್ತಾ? ಈ ಏರಿಯಾದಲ್ಲಿ ಏನೂ ಭಯವಿಲ್ಲ, ಅಕ್ಕಪಕ್ಕದಲ್ಲಿ ಎಲ್ಲ ಒಳ್ಳೆಯವರು. ನೀನು ಧೈರ್ಯವಾಗಿ ಇರೋದನ್ನು ಕಲಿಬೇಕು. ಸಿಟಿಗಳಲ್ಲಿ ಎಂಟು ಹತ್ತು ವರ್ಷದ ಮಕ್ಕಳು ಕೂಡ ಒಬ್ಬೊಬ್ಬರೇ ಇರ್ತವೆ. ನಿಂದೇನು ಎಂದು ಸಮಾಧಾನವಲ್ಲದ ಸಮಾಧಾನ ಹೇಳಿ ಹೊರಟ್ಲು. ಸಮಾಜದಲ್ಲಿ ಬರುವ ವಾರದ ಭಜನೆ, ಸಾಸಾಂಗ ಕಾರ್ಯಕ್ರಮಗಳು, ಯಾವ ಹಾಸ್ಪಿಟಲ್ಗೆ ವಾರಿಯಂಟರಾಗಿ ಹೋಗಬೇಕು ಎಂಬುದನ್ನು ಚರ್ಚಿಸಲಾಯಿತು. ಹಾಗೆ ಶಿರಡಿಯ ಯಾತ್ರೆಯ ದಿನಾಂಕವನ್ನು ನಿಗದಿಪಡಿಸಲಾಯಿತು. ಪವಿತ್ರಾಳಿಗೆ ಒಂದು ಕ್ಷಣ ಮುರಳಿಯ ಅನುಮತಿ ಪಡೆಯದೆ ತಾನು ಒಪ್ಪಿಗೆ ಕೊಟ್ಟಿದ್ದು ತಪ್ಪೆನಿಸಿದರೂ ಗೆಳತಿಯರೊಟ್ಟಿಗೆ ಮಾಡುವ ಯಾತ್ರೆಯ ರೋಚಕತೆ, ತಾನು ಆರಾಧಿಸುವ ದೈವವನ್ನು ನೋಡುವ ಅನುಭವಿಸುವ ಕಾತರ, ಭಕ್ತಿ ಅದನ್ನು ಮೆಟ್ಟಿ ನಿಂತಿತು.
ಮೋಹನಾಂಬ ತೃಪ್ತಿಯ ನಗೆ ಬೀರಿದರು. ಅಂತೂ ಯಾತ್ರೆ ಹೊರಡೋದು ನಿಶ್ಚಯವಾಯಿತು. ಉಳಿದುಕೊಳ್ಳೋಕೆ ವ್ಯವಸ್ಥೆ ಏನೋ ಆಯಿತು. ಪರಮಾತ್ಮ ಯಾತ್ರೆನ ನಿರ್ವಿಘ್ನವಾಗಿ ನಡೆಸ್ಕೊಡು ತಂದೆ, ನಡೆಸ್ಕೊಟ್ಟೇ ಕೊಡ್ತಾನೆ ಭಗವಂತ ಅಂತ ನಂಬಿದವರೆಂದೂ ಕೈ ಬಿಡೋಲ್ಲ. ಜಾನಕಿ ಅಲ್ಲೇ ಇದ್ದ ಬಾಬಾ ಪಟದ ಕಡೆ ತಿರುಗಿ ಕೈ ಮುಗಿದ್ರು. ಶರ್ಮಿಳಾ ಮೇಡಮ್, ಅಲ್ಲಿಂದ ಗಾಣಿಗಾಪುರಕ್ಕೆ ಪಂಡರಾಪುರಕ್ಕೂ ಹೋಗಿ ಬರೋಣವೇ? ಅಷ್ಟು ದೂರ ಹೋಗಿ ನಮ್ಮ ಸತಿ ಸಾಕುಬಾಯಿ ನಾಮದೇವರ ಭಕ್ತ ಕುಂಬಾರನ ಪಾಂಡುರಂಗನನ್ನು ನೋಡದೆ ವಾಪಸ್ ಬರೋದೆ ಎಂದ್ಲು. ಅದನ್ನೇ ಹೇಳೋದೇ ಮರೆತೆ. ಖಂಡಿತ ಹೋಗೋಣ. ಜಗನ್ನಾಟಕ ಸೂತ್ರಧಾರ ಶ್ರೀಕೃಷ್ಣನನ್ನು ಬಿಡೋ ಭಾಗ್ಯ ಬಿಟ್ರುಂಟಾ? ನಾವಲ್ಲಿ ಮೂರು ದಿವಸ ಇರ್ತೀವಲ್ಲ, ಅದರಲ್ಲೊಂದು ದಿನ ಶಿರಡಿ ಸುತ್ತಮುತ್ತಲೂ ಇರೋ ಪುಣ್ಯಕ್ಷೇತ್ರಗಳಿಗೆ ಅಂತಾನೆ ಇಟ್ಕೊಂಡಿರೋದು. ಶನಿ ಮಹಾತ್ಮನ ದರ್ಶನದಿಂದ ನಮ್ಮ ಕರ್ಮ ಶೇಷಗಳು ಕಳೆಯುತ್ತವೆ. ಇನ್ಮೇಲೆ ಮೂರು ತಿಂಗಳಿಗೊಂದು ಬಾರಿ ಹೀಗೆ ಪುಣ್ಯಕ್ಷೇತ್ರಗಳ ದರ್ಶನಕ್ಕೆ ಹೊರಟ್ಬಿಡೋಣ. ವಯಸ್ಸಾದ ಮೇಲೆ ಶಕ್ತಿ ಉಕ್ಕಿದ ಮೇಲೆ ಹೋಗೋಕ್ಕಾಗಲ್ಲ, ಕರೆದುಕೊಂಡು ಹೋಗೋರು ಇರಬೇಕಲ್ಲ. ಮಾನವ ಜನ್ಮ ದೊಡ್ಡದು, ಅದನ್ನು ಹಾನಿ ಮಾಡ್ಕೊಳ್ಬೇಡ್ರೋ ಹುಚ್ಚಪ್ಪಗಳಿರ ಎಂದು ದಾಸರು ಹೇಳಿರುವಂತೆ ಯಾವುದೋ ಜನ್ಮದ ಪುಣ್ಯ ವಿಶೇಷದಿಂದ ಮನುಷ್ಯ ಜನ್ಮ ಲಭಿಸಿರುತ್ತೆ. ಆಗಲೂ ನಾನು, ನನ್ನದು, ನನ್ನ ಮಕ್ಕಳು, ಕಾಮ ಪ್ರೇಮ ಅಂತ ಬಿದ್ದು ಒದ್ದಾಡದೆ ಕೈಲಾದ ಸೇವೆ ಪುಣ್ಯ ಕಾರ್ಯಗಳನ್ನು ಮಾಡ್ತಾ ದೇವರನ್ನು ಸ್ಮರಿಸಿ ದರ್ಶನ ಭಾಗ್ಯವನ್ನು ಹೊಂದಿ ಪುನೀತರಾಗಬೇಕು. ಲೌಕಿಕವೆಲ್ಲವೂ. Please subscribe the channel, like and share. Thank you.